ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ, ರಾಜ್ಯ ಸರ್ಕಾರ ಒಳ ಮೀಸಲಾತಿ ಆದೇಶದ ಬೆನ್ನಲ್ಲೇ ಶಿಕ್ಷಣ ಮತ್ತು ಆರೋಗ್ಯ ಇಲಾಖೆಯಲ್ಲಿ ಅತಿ ಹೆಚ್ಚು ಹುದ್ದೆಗಳು ಖಾಲಿದ್ದು, ನೇಮಕಾತಿ ಇನ್ನು ನಿರಾಳವಾಗಿ ನಡೆಯಲಿದೆ. ಈ ಒಳ ಮೀಸಲಾತಿ ಅಧ್ಯಯನದ ಹಿನ್ನೆಲೆ ಖಾಲಿ ಹುದ್ದೆಗಳ ಭರ್ತಿ ಭಾಗ್ಯ 2025-26. ಪ್ರಮುಖ ಇಲಾಖೆಗಳಲ್ಲಿ ಖಾಲಿ ಹುದ್ದೆಗಳ ವಿವರ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆಯಲ್ಲಿ 70,727 ಹುದ್ದೆಗಳು, ಉನ್ನತ ಶಿಕ್ಷಣ 13,227 ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ 8,334, ಒಳಾಡಳಿತ 26,168 ಹುದ್ದೆಗಳು, ಪಶುಸಂಗೋಪನೆ 10,755, ಕಂದಾಯ ಇಲಾಖೆ 11,145, ಅರಣ್ಯ ಇಲಾಖೆ 6,337, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ 10,898, ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ 37,069 ಹುದ್ದೆಗಳು, ಆರ್ಥಿಕ ಇಲಾಖೆಯಲ್ಲಿ 9,536. ಒಟ್ಟು ಎಲ್ಲ ಇಲಾಖೆಗಳನ್ನ ಸೇರಿಸಿದರೆ ಖಾಲಿ ಹುದ್ದೆಗಳು 2.76 ಲಕ್ಷ ಹುದ್ದೆಗಳಿದ್ದು, ಈಗ ಸದ್ಯದಲ್ಲೇ ಹುದ್ದೆಗಳ ನೇಮಕಾತಿ ನಡೆಯಲಿದೆ.